ಇಲ್ಲಿ ತನಕ ಕಡಪ ಇತ್ತಿದ್ದು, ಇಲ್ಲಿ ತನಕ ನೆಕ್ಸ್ಟ್ ಪಾರ್ಟ್ ಖಾಲಿ ಇತ್ತು.
ಓಕೆ. ಹಾಂ
ನೆಕ್ಸ್ಟ್ ಪಾರ್ಟ್ ಖಾಲಿ ಇತ್ತು. ಅವಾಗ ನಮಗೊಂದು ಡ್ರೆಸ್ಸಿಂಗ್ ಯೂನಿಟನ್ನು ಸಪ್ರೇಟಾಗಿ ಬೇಕಂತೇಳಿ ಸರ್ ಕೇಳಿದಾಗ ಓಕೆ ಸರ್ ಮಾಡಿಕೊಡೋಣ ಅಂತೇಳಿ ಡ್ರೆಸ್ಸಿಂಗ್ ಯೂನಿಟ್ ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ ಹಾಂ ಓಕೆ. ಹಾಂ ಹಾಂ
ಮೇಲ್ಗಡೆ ಹೈಡ್ರೋಲಿಕ್ ಕಂಪ್ಲೀಟ್ ಯೂಸ್ ಮಾಡಿದ್ದೀವಿ.
ಓಹೋ ಹೋ ಹೋ ರೈಟ್ ರೈಟ್. ಇದು ತುಂಬ ಪ್ರೀಮಿಯಮ್ ಆಗಿ ಕಾಣುತ್ತೆ ಹೈಡ್ರಾಲಿಕ್.
ಹೌದು ಸರ್, ಹೌದು. ಇಲ್ಲಿ ನೋಡಿ ಸರ್, ಇಲ್ಲಿ ಒಂದು ಒಳಗಡೆ ಮಿರರ್ ಹಾಕಿದ್ದೀವಿ.
ಓಕೆ.
ಮಿರರ್ ಕಾಸ್ಮೆಟಿಕ್ ಐಟಮ್ಸ್ ಇಡ್ಲಿಕ್ಕೆ ಕೂಡ ಒಳಗಡೆ ಒಂದು ಸ್ಟೋರೇಜ್ ಕೊಟ್ಟಿದ್ದೀವಿ ಸರ್.
ಓಹೋ ಹೋ ಹೋ ರೈಟ್ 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 ರೈಟ್.
ನೀವು ನೋಡ್ಬೋದು ಸರ್.
ಹಾಂ ಹಾಂ
ಇಲ್ಲ ಸರ್, ಇದು ಪ್ರೊಫೈಲ್ ಹ್ಯಾಂಡಲ್ ಅಂತೇಳಿ ಕರಿತೀವಿ ಇದಕ್ಕೆ.
ಓ
ಪ್ರೊಫೈಲ್ ಹ್ಯಾಂಡಲ್ ಯೂಸ್ ಮಾಡಿಬಿಟ್ಟು ಈ ಥರ ಒಂದು ಕ್ಯಾಬಿನೆಟನ್ನು ಮಾಡಿಕೊಟ್ಟಿದ್ದೀವಿ ಸರ್.
ಸಿ ಫಿನಿಶ್.
ಗ್ಲಾಸ್ ಹಾಕಿಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಹೈಡ್ರೋಲಿಕ್ ಕೊಟ್ಟಿದ್ದೀವಿ sir.
ಓಹೋ hydraulic ಅಂದರೆ ಇದು ಪೂರ್ತಿ ಹೈಡ್ರೋಲಿಕ್ ವರ್ಕ್ ಮಾಡುತ್ತೆ.
Next hydraulic ಬರುತ್ತೆ ಸರ್. ಇದು ಕಸ್ಟಮರ್ ಇಲ್ಲಿ ಯಾವ ಕಲರ್ ತೊಗೊಂಡಿರ್ತಾರೆ ಆ ಕಲರ್ ಒಳಗಡೆ APP seat white seat ಇರುತ್ತೆ ಸರ್. ಇದು ಡಬಲ್ ಸೈಡು, ಇದರಲ್ಲಿ ಡಬಲ್ ಸೈಡ್ ಆಪ್ಷನು ಇದೆ, ಸಿಂಗಲ್ ಸೈಡ್ ಆಪ್ಷನು ಇದೆ ಸರ್.
ಓಕೆ.
ಇಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬ್ ಸರ್, ಮ್ಯಾಟ್ ಫಿನಿಶಿಂಗಲ್ಲಿ ಬರ್ತಕ್ಕಂಥ ಕಲರ್ ಸರ್ ಇದು.
ಸ್ಲೈಡಿಂಗ್ ಇದೊಂದು ಸ್ಟೈಲ್ ಬೇರೆ ಥರ ಇದೆ ಸರ್, ಸ್ಲೈಡಿಂಗ್.
ಹೌದು ಹೌದು, ಸ್ಲೈಡಿಂಗ್ ಸರ್. ಆಮೇಲೆ ಇದಕ್ಕೆ ಪ್ರೊಫೈಲ್ ಹ್ಯಾಂಡಲ್ಸನ್ನು ಯೂಸ್ ಮಾಡಿದ್ದೀವಿ ಸರ್. ಇದು
ಇದು ಕಂಪ್ಲೀಟಾಗಿ ಅಲ್ಯೂಮಿನಿಯಮನ್ನ
ಅಲ್ಯೂಮಿನಿಯಂ ಸರ್. ಇದಕ್ಕೆ ACP seat ಅಂತ ಹೇಳಿ ಕರಿತೀವಿ. ಮಾರ್ಬಲ್ ಫಿನಿಶಿಂಗ್ನಲ್ಲಿ ಬರ್ತಕ್ಕಂಥದ್ದು ಸೀಟ್ ಇದು, ಅಲ್ಯೂಮಿನಿಯಂ ಸೀಟು.
ಇದು.
ಇದು ಸಿಂಕ್ ಏರಿಯಾ ಇದೆ. ಇದು ಜಸ್ಟ್ ಎರಡು ಡೋರ್ಸನ್ನು ಮಾಡಿಕೊಟ್ಟಿದ್ದೀವಿ.
ರೈಟ್ ರೈಟ್ ರೈಟ್. ಹಾಂ ಹಾಂ ಹಾಂ
ಇದೆಲ್ಲ ಬ್ಯಾಕ್ ಸೈಡ್ ಏನು ಮಾಡಿದ್ದೀವಲ್ಲ ಸರ್, ಇದು PVC panelling ಮಾಡಿದ್ದೀವಿ.
PVC.
ಹೌದು ಸರ್, ಫ್ಲೂಟೆಡ್ PVC panelling ಮಾಡಿದ್ದೀವಿ.
ಹಾಂ ಓಕೆ ಸರ್, ಇದೆಲ್ಲ ಮ್ಯಾಟಿ ಫಿನಿಶ್, ಗ್ಲಾಸಿ ಫಿನಿಶ್ ಈ ಥರ ಇರುತ್ತೆ ನಿಮ್ಮ ಹತ್ರ?
ಮ್ಯಾಟ್ ಫಿನಿಶ್ ಇರುತ್ತೆ ಸರ್, ಗ್ಲಾಸಿ ಇರುತ್ತೆ, ಮಾರ್ಬಲ್ ಫಿನಿಶಿಂಗು, ವುಡನ್ ಫಿನಿಶಿಂಗು, ಯಾವ ಫಿನಿಶಿಂಗ್ ಕೇಳ್ತಾರೆ ಆ ಫಿನಿಶಿಂಗ್ ಕಲರ್ಸ್ ಅವೈಲಬಿಲಿಟಿ ಸಾಕಷ್ಟು ಇರುತ್ತೆ ಸರ್.
ಹಾಂ ಹಾಂ
ಪ್ಯಾಕ್ ಮಾಡಿಕೊಟ್ಟಿವಿ.
ಹಾಂ
ಗ್ಲಾಸ್ನಿಂದ ನಿಮ್ಮ ಇಲ್ಲಿ ಏನು ಮಾಡಿದ್ವಿ, ಪಾರ್ಟಿಷನ್ ಮಾಡಿಕೊಟ್ಟಿದ್ದೀವಿ ಸರ್.
ಅಂದರೆ ನಮ್ಗೆ ಯಾವ ರೀತಿ ಬೇಕು ಕಸ್ಟಮೈಸೇಷನ್ ಮಾಡ್ಕೊಡ್ತಾರೆ ಸರ್.
ಕಸ್ಟಮೈಸೇಷನು ಸರ್. ಈಗ ಹಾಂ,
ಇವಾಗ ನಮ್ಮ ವೀಕ್ಷಕರಿಗೆ ಅಲ್ಯೂಮಿನಿಯಂಗೆ ಮತ್ತು ವುಡನ್ಗೆ ಹಾಕ್ಸೋದ್ರಿಂದ ವ್ಯತ್ಯಾಸ ಏನು ಹೇಳ್ಬಿಡಿ ಸರ್.
ಕಸ್ಟಮರ್ ಆಲ್ರೆಡಿ ಕಡಪ ಹಾಕ್ಸಿದ್ರು, ಇದು ಕಡಪ ಮೇಲ್ಗಡೆ ವರ್ಕ್ ಮಾಡಿರೋದು ಇದು.
ಹಾಂ ಹಲೋ ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಸ್ನೇಹಿತರೆ ಇವತ್ತು ನಾನು ಪ್ರಸ್ತುತವಾಗಿ ವಿಜಯಪುರ ಜಿಲ್ಲೆಯಲ್ಲಿದ್ದೀನಿ, ಅಂದರೆ ವಿಜಯಪುರ ಸಿಟಿಯಲ್ಲಿದ್ದೀನಿ. ಸೊ ನಾನು ಈಗ ನೀವು ಥಂಬ್ನೇಲ್ ನೋಡಿರ್ತೀರ, ನಾನು ಎಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು, ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಹೌದು ಸ್ನೇಹಿತರೆ, ನೀವೇನು ನೋಡಿದರೆ ಅದು ಕರೆಕ್ಟಾಗಿದೆ. ಸೊ ಅಲ್ಯೂಮಿನಿಯಂ ಇಂಟೀರಿಯರ್ ವರ್ಕ್ಸ್ ಬಗ್ಗೆ ನಾನು ಇವತ್ತು ನಿಮಗೆ ಲೈವ್ ಆಗಿ ಪ್ರೂಫ್ನ ಹೇಳ್ಕೊಡೋಕೆ ಬಂದಿದ್ದೀನಿ, ಅಂದರೆ ತಿಳಿಸ್ಕೊಡೋಕೆ ಬಂದಿದ್ದೀನಿ ಯಾವ ರೀತಿ ಅಲ್ಯೂಮಿನಿಯಂ ವರ್ಕು ಮಾಡ್ತಾರೆ. ಆಮೇಲೆ ಈಗ ಒಂದು ಮನೆ ಕಟ್ಟಿಸ್ಬೇಕಂತ ಹೇಳಿದ್ರೆ ಅದನ್ನು ಎಲ್ಲರದು ಡ್ರೀಮ್ ಹೋಮ್ ಆಗಿರುತ್ತೆ. ಈ ಥರ ನಮ್ಮ ಇಷ್ಟವಾಗಿ ಮನೆ ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಮನೆ ಅಷ್ಟೇ ಕಟ್ಟಿಸೋದಲ್ಲದೆ ಒಳಗಡೆ interior work, interior design, POP ಆ ಥರ ಎಲ್ಲ ಮಾಡಿಸ್ಬೇಕು ಅಂತ ನಮ್ಮ ಒಬ್ಬ ಅಂದ್ಕೊಳ್ತಾರೆ, ಅಂದರೆ ಮನೆ ಕಟ್ಟಿಸ್ಬೇಕಾದವರು. ಸೊ ಅದೇ ರೀತಿಯಾಗಿ ನಮ್ಮ ವಿಜಯಪುರದಲ್ಲಿ, ಅಂದರೆ ಉತ್ತರ ಕರ್ನಾಟಕದಲ್ಲಿ ಆಲ್ರೆಡಿ ಕೇವಲ ಉತ್ತರ ಕರ್ನಾಟಕ ಮಾತ್ರವಲ್ಲದೆ ಇಡೀ ಕರ್ನಾಟಕದಲ್ಲಿ ಇವರು ಇಂಟೀರಿಯರ್ ವರ್ಕ್ಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಅದು ಕೂಡ ಅಲ್ಯೂಮಿನಿಯಂ ಆಗಿ. ಸೊ ಎಲ್ಲರೂ ವುಡನ್ ಆಗಿ ಮಾಡಿಸ್ತಾರೆ. ಸೊ ಇದೊಂದು ಹೊಸ ವಿಚಾರ ಸ್ಪೆಷಲಾಗಿ ಅಂತ ಹೇಳ್ಬೋದು. ಅಲ್ಯೂಮಿನಿಯಲ್ಲಿ ಯಾವ ರೀತಿಯಾಗಿದೆ, ಇದ್ರ ಬೆನಿಫಿಟ್ಸ್ ಏನು ಅಂತ ನಾವೆಲ್ಲ ತಿಳ್ಕೊಬೋದು. ಸೊ ನಾನಿವಾಗ ಅಲ್ಯೂಮಿನಿಯಂ ವರ್ಕ್ ಮಾಡಿರುವಂಥ ಮನೆಯಲ್ಲಿ ನಾನಿವಾಗ ನಿಮಗೆಲ್ಲ ತೋರಿಸ್ತೀನಿ ಯಾವ ರೀತಿ ವರ್ಕ್ ಮಾಡಿದ್ರೆ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ನಮ್ಮ ಅಲ್ಯೂಮಿನಿಯಂ ವರ್ಕ್ ಮಾಡಿರ್ತಕ್ಕಂಥ ಓನರ್ ಆದಂಥ ನಮ್ಮ ಸರ್ನ ಪರಿಚಯ ಮಾಡಿಸ್ಕೊಡ್ತೀನಿ ನಿಮಗೆ. ಸೊ ಬನ್ನಿ ಸರ್, ನಮಸ್ತೆ ಸರ್, ನಿಮ್ಮ ಹೆಸರು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನಮಸ್ತೆ ಸರ್. ಸರ್, ನಾ ಜನಾರ್ದನ್ ಅಂತೇಳಿ. ನಮ್ಮ ಕಂಪ್ನಿ ಹೆಸರು ಬಂದ್ಬಿಟ್ಟು Vinayak aluminium interior ಅಂತೇಳಿ ನಮ್ಮ ಆಫೀಸು ಧಾರವಾಡದಲ್ಲಿದೆ. ನಾವು all over Karnataka aluminum interior ಈ ಸದ್ಯಕ್ಕೆ ಮಾಡಿಕೊಡ್ತಾ ಇದ್ದೀವಿ.
ಅಂದರೆ ನಿಮ್ಮ ಹೆಡ್ ಆಫೀಸ್ ಬಂದು ಧಾರವಾಡ.
ಆಫೀಸ್ ಬಂದು ಧಾರವಾಡದಲ್ಲಿದೆ ಸರ್.
ಹೌದಾ?
ಆಫೀಸ್ ಒಂದೇ ನಮ್ಮದು ಧಾರವಾಡದಲ್ಲಿ ಇರೋದು.
ಹ್ಞೂ ಹ್ಞೂ
ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ಒಂದು 3 to 4 ಮಂತ್ಸಲ್ಲಿ ನಾವು ಜಮಖಂಡಿಯಲ್ಲಿ ಒಂದು ಮಾಡೋದಿದ್ದೀವಿ.
ಹಾಂ ಹಾಂ
ಅದಾದಮೇಲೆ ಒಂದು ಕಲಬುರಗಿಯಲ್ಲಿ ಕೂಡ ಮಾಡೋ ಪ್ಲ್ಯಾನ್ ಇದೆ.
ಅಂದರೆ ನಮ್ಮ ವಿಜಯಪುರ, ಅಂದರೆ ನಮ್ಮ ಉತ್ತರ ಕನ್ನಡದಲ್ಲಿ 3 ಔಟ್ಲೆಟ್ ತೆಗಿಬೇಕಂತಿದ್ದಾರೆ.
ಹೌದು ಸರ್, ಹೌದು ಹೌದು ಹೌದು. ನಮ್ಮ ನಾರ್ತ್ ಕರ್ನಾಟಕ ಜನಗಳಿಗೆ ಅಲ್ಯೂಮಿನಿಯಂ ಇಂಟೀರಿಯರು ಕಷ್ಟ ಆಗ್ತಾಯಿದೆ ರೀಚ್ ಆಗಲಿಕ್ಕೆ, ಬಂದು ಮುಟ್ಲಿಕ್ಕೆ.
ಹಾಂ ಹಾಂ
ಆಮೇಲೆ ಎಲ್ಲ ಬೆಂಗಳೂರಲ್ಲಿ ನಡೀತಾ ಇದೆ, ನಮ್ಗೆ ಯಾರೂ ಸರ್ವಿಸ್ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಪ್ರಾಬ್ಲಮ್ ಆಗ್ತಾಯಿದೆ. ಹಾಗಾಗಿ ನಾವು ಮೇನ್ ಫೋಕಸ್ ಇರೋದು ನಮ್ಮ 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 ಏರಿಯಾದಾಗ.
ಜನರಿಗೆ ಮುಟ್ಟಿಸ್ಬೇಕು. ಹಾಂ. ಸೊ ಸ್ನೇಹಿತರೆ, ನೀವು ನೋಡಿದ್ರಲ್ಲ, ಅಲ್ಯೂಮಿನಿಯಂನ ನಮ್ಮ ಸರ್ ಅವರು ತುಂಬ ಚೆನ್ನಾಗಿ ಹೇಳಿದ್ರು. ಸೊ ಅಲ್ಯೂಮಿನಿಯಮ್ದ ಏನೇನು ಯೂಸ್ ಆಗುತ್ತೆ, ಅದನ್ನು ಯಾಕೆ ಹಾಕ್ಸ್ಬೇಕು, ಅದರಿಂದ ಈಗ ವುಡನ್ ಹಾಕ್ಸೋದ್ರು ಅಲ್ಯೂಮಿನಿಯಂ ಹಾಕ್ಸೋದು ಏನು ಡಿಫ್ರೆನ್ಸು, ಇದನ್ನೆಲ್ಲ ಸರ್ ನಮಗೆ ಸಂಪೂರ್ಣ ತಿಳಿಸ್ಕೊಡ್ತಾರೆ. ಇಲ್ಲಿ ಡೆಮಾನ್ಸ್ಟ್ರೇಷನ್ ಇದೆ. ಸೊ ಅವರು ಕಿಚನ್ ಆಗಿರ್ಬೋದು, ವಾರ್ಡ್ರೋಬ್ ಆಗಿರ್ಬೋದು, ಹಾಲು, TV unit ಪ್ರತಿಯೊಂದು ಹಾಕ್ಸಿದ್ದಾರೆ. ಸೊ ಸರ್ ನಮ್ಗೆ ಹೇಳ್ಕೊಡ್ತಾರೆ. ಸರ್ ಬನ್ನಿ ನೋಡೋಣ.
ಬನ್ನಿ ಸರ್ ಒಳಗಡೆ.
ಓಕೆ ಸರ್, ಬನ್ನಿ ಸರ್. ಸೊ ಸರ್, ಈ ಮನೇಲಿ ನಿಮ್ಮ ವರ್ಕ್ ಏನೇನಿದೆ?
ಸರ್, ಫಸ್ಟ್ ಹಾಲಲ್ಲಿ ಒಂದು TV unit ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ, ಇದು ಪೂರ್ತಿ?
ಹೌದು ಸರ್, ಕಂಪ್ಲೀಟಾಗಿ ಒಂದು TV unit ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ
ಇದರಲ್ಲಿ ಒಂದು ಕ್ಯಾಬಿನೆಟ್ ಮಾಡಿಕೊಟ್ಟಿದ್ದೀವಿ ಸರ್. ಇಲ್ಲಿ ಕಾಣ್ತಾ ಇದೆಯಲ್ಲ ಸರ್, ಇದು ಪ್ರೊಫೈಲ್ ಹ್ಯಾಂಡಲ್ ಅಂತೇಳಿ ಕರಿತೀವಿ ಇದಕ್ಕೆ.
ಹಾಂ ಓ
ಪ್ರೊಫೈಲ್ ಹ್ಯಾಂಡಲ್ ಯೂಸ್ ಮಾಡಿಬಿಟ್ಟು ಈ ಥರ ಒಂದು ಕ್ಯಾಬಿನೆಟನ್ನು ಮಾಡಿಕೊಟ್ಟಿದ್ದೀವಿ ಸರ್. ಇಲ್ಲಿ ಏನಾದರೂ ಐಟಮ್ಸ್ ಇಡಲಿಕ್ಕೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇದೆಲ್ಲ double side sir, double side.
okay,
ಆಮೇಲೆ ಸಾಫ್ಟ್ ಕ್ಲೋಸ್ ಹಿಂಜಸ್ ಯೂಸ್ ಮಾಡಿದ್ವಿ sir.
Soft close.
Soft close hinges use ಮಾಡಿದ್ವಿ, ಎಬ್ಕೋ ಬ್ರ್ಯಾಂಡ್ದು.
ಹಾಂ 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 ಇದೇನು ಡಬಲ್ ಶೀಟ್ ಬರುತ್ತೆ ರೀ?
Double seat sir. Customer ಇಲ್ಲಿ ಯಾವ ಕಲರ್ ತೊಗೊಂಡಿರ್ತಾರೆ ಆ ಕಲರ್ ಒಳಗಡೆ APP seat, white seat ಇರುತ್ತೆ ಸರ್. ಇದು ಡಬಲ್ ಸೈಡು.
ಓಕೆ ಓಕೆ.
ಇದರಲ್ಲಿ ಡಬಲ್ ಸೈಡ್ ಆಪ್ಷನು ಇದೆ, ಸಿಂಗಲ್ ಸೈಡ್ ಆಪ್ಷನು ಇದೆ. ಕಸ್ಟಮರ್ ಯಾವ್ದು ಚೂಸ್ ಮಾಡ್ತಾರೆ ಅದ್ರ ಮೇಲೆ ಹೋಗುತ್ತೆ ಸರ್. ಈ ಥರ ಇಲ್ಲಿ ಸೆಟಪ್ ಬಾಕ್ಸ್ ಇಡಲಿಕ್ಕೆ ಈ ಥರ ಮಾಡಿದ್ವಿ.
ಹಾಂ ಹಾಂ
ಆಮೇಲೆ ಆ ಕಡೆಯೂ ಕೂಡ ಏನು ಸ್ಟೋರೇಜ್ ಪರ್ಪಸ್ ಆಗಿದೆ.
ಹಾಂ ಹಾಂ
ಇಲ್ಲಿ ಕಂಪ್ಲೀಟಾಗಿ ಒಂದು ಏನು ಮಾಡಿದ್ದೀವಪ್ಪ ಅಂದರೆ ಒಂದು TV platform, ಟಿವಿನ ಹ್ಯಾಂಗ್ ಮಾಡಲಿಕ್ಕೆ ಒಂದು ಅಟ್ಯಾಚ್ ಮಾಡಲಿಕ್ಕೆ
ಸರ್, ಇದು ಕಂಪ್ಲೀಟಾಗಿ ಅಲ್ಯೂಮಿನಿಯಮನ್ನ?
ಅಲ್ಯೂಮಿನಿಯಂ ಸರ್. ಇದಕ್ಕೆ ACP seat ಅಂತ ಹೇಳಿ ಕರಿತೀವಿ. ಮಾರ್ಬಲ್ ಫಿನಿಶಿಂಗ್ನಲ್ಲಿ ಬರ್ತಕ್ಕಂಥದ್ದು ಸೀಟ್ ಇದು, ಅಲ್ಯೂಮಿನಿಯಂ ಸೀಟು.
ಹಾಂ, ಇದು ಸೇಮ್ ನೋಡೋಕೆ ಗ್ರಾನೈಟ್ ಥರನೇ ಕಾಣಿಸ್ತದೆ.
ನೋಡಲಿಕ್ಕೆ ಗ್ರಾನೈಟ್ ಥರನೇ ಕಾಣುತ್ತೆ, ಬಟ್ ಇದು aluminium sir. ACP seat use ಮಾಡಿರ್ತೀವಿ ಇದನ್ನು.
ಇದೊಂದು ನಮ್ಮ ಮಾರ್ಕೆಟ್ ಒಳಗಡೆ ಹೊಸ ವಿಚಾರ ಅಂತ ಹೇಳ್ಬೋದು.
ಹೊಸದೇ ಸರ್, ಹೊಸದೇ ಭಾಳದಿಂದ ನಡೀತಾ ಇದೆ, ಬಟ್ ನಮಗೆ ಗೊತ್ತಿಲ್ಲ ಅದು.
ಹಾಂ ಹಾಂ ಓಹೋ ಹೋ
ನಮಗೆ ಗೊತ್ತಿಲ್ಲ. ಮತ್ತೇನು ಹೊಸ ಕಾನ್ಸೆಪ್ಟನ್ನು ನಾವು ಬೇಗ ಒಪ್ಕೊಳ್ಳೋಂಗಿಲ್ಲ.
ಹಾಂ ಹಾಂ ಹಾಂ
ಅದೇ ನಮ್ಮ ಮೇನ್ ಪ್ರಾಬ್ಲಮ್ಸ್, ಏನಾಗುತ್ತೋ ಏನೋ ಅಂತಕ್ಕಂಥದ್ದು.
ಹಾಂ ಹಾಂ
ಹಾಗಾಗಿ one time investment, life time durability ಇರ್ತಕ್ಕಂಥ ಅಲ್ಯೂಮಿನಿಯಂ ಇಂಟೀರಿಯರನ್ನು ಸದ್ಯಕ್ಕೆ ಟ್ರೆಂಡಿಯಾಗಿ ನಡೀತಾ ಇದೆ ಸರ್. ಇದೆಲ್ಲ ಬ್ಯಾಕ್ ಸೈಡ್ ಏನು ಮಾಡಿದ್ವಲ್ಲ ಸರ್, ಇದು PVC panelling ಮಾಡಿದ್ವಿ.
PVC.
ಹೌದು sir, fluted PVC panelling ಮಾಡಿದ್ವಿ.
Okay okay okay.
ಒಂದು ಡಿಸೈನ್ ಹೋಗ್ತಾ ಸುಮ್ಮನೆ ಜಸ್ಟ್ ಒಂದು ಪ್ಲಾಟ್ಫಾರ್ಮನ್ನು ಕೊಟ್ಟಿದ್ವಿ.
ಹಾಂ
ಈ ಕಡೆ ಏನಿದೆ ಒಂದು ರ್ಯಾಕ್ ಮಾಡಿದ್ವಿ ಸರ್, ಗ್ಲಾಸನ್ನು ಯೂಸ್ ಮಾಡಿದ್ವಿ, ರ್ಯಾಕ್ ಮಾಡಿಕೊಟ್ಟಿವಿ.
ಓಕೆ ಓಕೆ. ಹಾಂ
ಗ್ಲಾಸ್ನಿಂದ ನಿಮ್ಮ ಇಲ್ಲಿ ಏನು ಮಾಡಿದ್ವಿ, ಪಾರ್ಟಿಷನ್ ಮಾಡಿಕೊಟ್ಟಿದ್ದೀವಿ ಸರ್.
ಅಂದರೆ ನಮ್ಗೆ ಯಾವ ರೀತಿ ಬೇಕು ಕಸ್ಟಮೈಸೇಷನ್ ಮಾಡ್ಕೊಡ್ತೀವಿ.
ಕಸ್ಟಮೈಸೇಷನು ಸರ್. ಈಗ ಇದು ಸರ್ ಏನು ಮಾಡಿದ್ದಾರೆ, ಗೂಗಲಿಂದ ನಮ್ಮ ಕಾನ್ಸೆಪ್ಟ್ ಕೊಟ್ಟಿದ್ದಿದ್ದನ್ನು ನಮ್ಗೆ ಸಿಂಪಲ್ ಆಗಿ ಇದೇ ಥರ ಬೇಕು ಅಂತೇಳಿ, ಇದೇ ನಮಗೆ ಒಂದು ಕಾನ್ಸೆಪ್ಟ್ ಕೊಟ್ಟಾಗ ಓಕೆ ಸರ್ ಮಾಡಿಕೊಡೋಣ ಅಂತ ಹೇಳಿ ಈ ಕಾನ್ಸೆಪ್ಟಲ್ಲಿ ನಾವು ಏನು ಮಾಡಿದ್ವಿ, ಮಾಡಿಕೊಟ್ಟಿದ್ದೀವಿ ಸರ್.
ಅಂದರೆ ಫೋನಲ್ಲಿ ನೋಡಿ. ಹಾಂ ಹಾಂ ಹಾಂ
ಹಾಂ,
ಓಹೋ ಹೋ ಹೋ. ಅಂದರೆ ನಮ್ಗೆ ಯಾವ ರೀತಿ ಬೇಕು, ನಾವು ಈ ರೀತಿ ಒಂದು ಫೋಟೋ ತೋರಿಸಿದ್ರೆ ಆ ರೀತಿ ಮಾಡಿಕೊಡ್ತೀರಾ ನೀವು?
ಆ ಕಾನ್ಸೆಪ್ಟಲ್ಲಿ ಮಾಡಿಕೊಡ್ಬೋದು ಸರ್.
ಹಾಂ, ಸೇಮ್ ಡಿಸೈನ್.
ಕಾನ್ಸೆಪ್ಟ್, ಹಾಂ, ಸೇಮ್ ಡಿಸೈನ್ ಕಾನ್ಸೆಪ್ಟಲ್ಲಿ ಮಾಡಿಕೊಡ್ಬೋದು ಸರ್.
ಹಾಂ ಹಾಂ ಹಾಂ
ಯಾವುದು ಡಿಸೈನ್ ತೋರಿಸ್ತಾರೆ ಆ ಡಿಸೈನಲ್ಲಿ ಸಾಧ್ಯ ಇದೆ ಸರ್, ಮಾಡಿಕೊಡ್ಬೋದು.
ಸರ್, ಇವಾಗ ನಮ್ಮ ವೀಕ್ಷಕರಿಗೆ ಅಲ್ಯೂಮಿನಿಯಂಗೆ ಮತ್ತು ವುಡನ್ಗೆ ಹಾಕ್ಸೋದ್ರಿಂದ ವ್ಯತ್ಯಾಸ ಏನು ಹೇಳ್ಬಿಡಿ ಸರ್.
ಹಾಂ ಸರ್, ಅಲ್ಯೂಮಿನಿಯಂ ಮತ್ತು ವುಡನ್ಗೆ ಏನು ವ್ಯತ್ಯಾಸ ಅಂತ ಕೇಳಿದ್ರೆ, ಇದು ನೋಡಿ ಸರ್, ಯಾವುದೇ ನಿಮ್ಮದು ಸೀಸನಲ್ಲಿ ಹೋಗಿ, ಈಗ ಬೇಸಿಗೆ ಅಂತೇಳಿ ತೊಗೊಳ್ರಿ ನೀವು, ಆಮೇಲೆ ಮಳೆಗಾಲ, ಚಳಿಗಾಲ ಯಾವುದಾದ್ರೂ ತೊಗೊಳ್ಳಿ, ಇದು ಹಿಂಗೆ ಓಪನ್ ಆಗ್ತದೆ ಸರ್.
ಹ್ಞೂ ಹ್ಞೂ
ಏನು ಉಬ್ಬಂಗಿಲ್ಲ, ಒಂದಕ್ಕೊಂದು ಟಚ್ ಆಗಂಗಿಲ್ಲ, ಏನೂ ಆಗಂಗಿಲ್ಲ.
ಅಂದರೆ ನಾವು ಇದು ಹಾಕ್ಸಿದ್ರೆ ಸೌಂಡ್.
ಯಾವ ಸೀಸನಲ್ಲಿ ಹಾಂ ನೀವು ವುಡ್ಡಿಗೆ ಹೋದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಸರ್, ಇದು ಟಚ್ ಆಗ್ತದೆ ರೀ ನಿಮ್ಗೆ.
ಹಾಂ
ಈಗ ಒಂದು ಫಾರ್ ಎಕ್ಸಾಂಪಲ್ ನೀವು ಮಳೆಗಾಲದಾಗ ಕಟ್ಟಾಗಿ ಮುಚ್ಚಂಗಿಲ್ಲ, ಚಳಿಗಾಲದಾಗ ಬೇಸಿಗೆಗಾಲದಾಗ ಬಿಡ್ತದೆ.
ಹ್ಞೂ ಹ್ಞೂ
ಈ ಥರ ನೀವು ಪ್ರಾಬ್ಲಮ್ಸ್ ನೋಡ್ಬೋದು ಹಾಂ ಅಲ್ಲಿ.
ಹ್ಞೂ ಹ್ಞೂ ಹೌದೌದು.
ಬಟ್ ನಮ್ಮಲ್ಲಿ ಏನೂ ಇಲ್ಲ. ಇದು ಒಂದನೇದು.
ಹಾಂ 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 Budget wise affordable
ಆಮೇಲೆ budget wise affordable ರೇಟಲ್ಲಿ ನಮಗೆ ಒಳ್ಳೆ, ಆ್ಯಕ್ಚುಲಿ ಇದು ದುಬೈ ಸ್ಟೈಲ್ ಇಂಟೀರಿಯರ್ ಅಂತೇಳಿ ಕರಿತೀವಿ ನಾವು.
Dubai style interior.
Dubai style interior ಅಂತೇಳಿ ದುಬೈಲಲ್ಲಿ ಜಾಸ್ತಿ ಇರೋದು ಇದೆ.
ಹಾಂ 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 ಹಾಂ
ಆಮೇಲೆ ಇನ್ನೊಂದು ಏನಂದರೆ ಸರ್, ಇದು ಸೀಟ್ ಇದೆಯಲ್ಲ, ಈ ಸೀಟ್ ಇದೆಯಲ್ಲ, ಈ ಸೀಟು ನೀವು ಯಾವಾಗ ಬೇಕಾವಾಗ ಚೇಂಜ್ ಮಾಡ್ಕೋಬೋದು.
ಹಾಂ ಹಾಂ
ಈಗ ನೋಡಿ, ಇದು ಎಲೆಕ್ಟ್ರಿಕ್ ಕೋಟೆಡ್ ಸೀಟ್ಸ್ ಬರುತ್ತೆ ಸರ್, ಇದೆಲ್ಲ ಎಲೆಕ್ಟ್ರಿಕ್ ಕೋಟೆಡ್ ಸೀಟ್ಸ್ ಬರುತ್ತೆ.
ಓ ಹಾಂ
ಈ ಸೀಟು ನಿಮಗೆ ಏನೋ ನಿಮ್ಮ ಕಾರಣದಿಂದ ಒಂದು ಮ್ಯಾನ್ ಮೇಡ್ ಸ್ಕ್ರ್ಯಾಚ್ ಐತೆ ಅಂದ್ಕೊಳ್ಳೋಣ ಇದನ್ನು.
ಓಕೆ ಹಾಂ
ಅವಾಗ ಎಲೆಕ್ಟ್ರಿಕ್ ಕೋಟೆಡ್ ಆಗಿರೋದ್ರಿಂದ ಎನಿ ಟೈಮ್ ಮಾರ್ಕೆಟಲ್ಲಿ ಅವೈಲೇಬಲ್ ಇರುತ್ತೆ ಈ ಕಲರ್.
ಚೇಂಜ್ ಮಾಡ್ಕೋಬೋದು.
ಚೇಂಜ್ ಮಾಡ್ಕೋಬೋದು ಈಸಿಯಾಗಿ.
ಓಹೋ ಹೋ ಹೋ.
ಇಂಥ ಆಪ್ಷನ್ ಕೂಡ ಇದರಲ್ಲಿದೆ. ಬಟ್ ವುಡನಲ್ಲಿ ಹಂಗಿರಂಗಿಲ್ಲ, ಸಿಗಂಗಿಲ್ಲ ಸರ್.
ರೈಟ್ ರೈಟ್. ಸಿಗಲ್ಲ ಸಿಗಲ್ಲ ಆ ಥರ. ಹಾಂ
ಇನ್ನು 2 ತಿಂಗಳು ಬಿಟ್ಟರೆ ಆ ಕಲರ್ ಸಿಗಂಗಿಲ್ಲ ವಾಪಸ್, ಆ ಥರ ಇರುತ್ತೆ.
ಹಾಂ ಶೇಡ್ ಆಗಿಬಿಡುತ್ತೆ ಕಲರ್ ಶೇಡ್.
ಹೌದು, ಆ ಥರ ಇರ್ತದೆ.
ಹಾಂ ಹಾಂ ಹಾಂ
ಇದು TV unit sir. Next kitchen ನೋಡೋಣ ಸರ್.
ಹ್ಞೂ ಸರಿ ಬನ್ನಿ ಸರ್. ಕಿಚನಲ್ಲಿ ಯಾವ?
ಬನ್ನಿ ಸರ್. ಕಿಚನಲ್ಲಿ ಇದು ಎಲ್ಲೋ ಫಿನಿಶಿಂಗಲ್ಲಿ PVC sheet use ಮಾಡಿದ್ದೀವಿ ಸರ್.
ಹಾಂ
ಇಲ್ಲಿ ಒಂದು ಪ್ಲೇಟನ್ನು ಯೂಸ್ ಮಾಡಿದ್ದೀವಿ ಸರ್.
ಓಹೋ, ಅಲ್ಲಿ ಡ್ರಾ ಮಾಡೋಕ್ಕೆ.
ಹಾಂ, ಸ್ಮಾಲ್ ಇದೆ ಸರ್ ಆ್ಯಕ್ಚುಲಿ ಕಿಚನ್. ಹಾಂ, ಹೌದು ಹೌದು, ಕಿಚನ್ ಸ್ಮಾಲ್ ಇದೆ ಸರ್ ಇದು. ಒಂದು ಇದಕ್ಕೇನು ಸೆಟ್ ಆಗುತ್ತೆ ಅದರಲ್ಲಿ ಒಂದು ಜಸ್ಟ್ ಪ್ಲೇನ್ ಬಾಸ್ಕೆಟ್ನ ಹಾಕಿದ್ದೀವಿ.
ಓಹೋ ಹೋ ಹೋ.
ಇದು ಜಸ್ಟ್ ಒಂದು ಪ್ಲೇನ್ ಇದೆ ಸರ್. ಇಲ್ಲೆಲ್ಲ ಸ್ಟೋರೇಜ್ ಕೊಟ್ಟಿದ್ದೀವಿ. ಇದು ಸಿಂಕ್ ಏರಿಯಾ ಇದೆ. ಇದು ಜಸ್ಟ್ ಎರಡು ಡೋರ್ಸನ್ನು ಮಾಡಿಕೊಟ್ಟಿದ್ದೀವಿ.
ರೈಟ್ ರೈಟ್ ರೈಟ್. ಹಾಂ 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 ಯಾವ ರೀತಿ ಬೇಕು ಆ ರೀತಿ.
ಯಾವ ರೀತಿ ಬೇಕೋ ಆ ರೀತಿ.
ಇದ್ರ ಮೇಲ್ಗಡೆ ನಾವು ನಮ್ಗೆ ಹೆಂಗೆ ಕುಂದ್ರಿಸ್ಬೇಕು ಆ ಥರ ಮಾಡ್ಕೊಡ್ತೀರಾ?
ಹೌದು ಸರ್. ಇಲ್ಲಿ ಮೇಲ್ಗಡೆ ನಿಮ್ಮದು ಬೇಳೆಗಳಾಗಲಿ, ಆಮೇಲೆ ಏನೋ ಒಂದು ಐಟಮ್ಸ್ ಇಡಲಿ ಅರ್ಜೆಂಟಾಗಿ ಸಿಗೋಕ್ಕೆ, ಆಮೇಲೆ ಫಿನಿಶಿಂಗ್ ವೈಸು ಚೆನ್ನಾಗಿ ಕಾಣಲಿಕ್ಕೆ ಏನು ಮಾಡಿದ್ದೀವಿ, ಇಲ್ಲಿ ಮಿಡಲ್ ಬಾಕ್ಸಸ್ಸನ್ನು ಮಾಡಿಕೊಟ್ಟಿದ್ದೀವಿ.
ಹಾಂ ತಕ್ಷಣ ಅರ್ಜೆಂಟಾಗಿ ಸಿಗೋಕ್ಕೆ. ಹಾಂ ಹಾಂ ಓಹೋ ಹೋ.
ಆಮೇಲೆ ಇದಕ್ಕೆ ಏನು ಗ್ಲಾಸ್ ಹಾಕಿಕೊಟ್ಟಿದ್ದೀವಿ ಸರ್, ಫಿನಿಶಿಂಗ್ ಚೆನ್ನಾಗಿ ಕಾಣಲಿ ಅಂತೇಳಿ ಗ್ಲಾಸ್ ಹಾಕಿಕೊಟ್ಟಿದ್ದೀವಿ.
ಗ್ಲಾಸಿ ಫಿನಿಶ್. ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಹೈಡ್ರೋಲಿಕ್ ಕೊಟ್ಟಿದ್ದೀವಿ sir.
ಓಹೋ ಹೋ.
Next hydraulic
hydraulic ಅಂದರೆ ಇದು ಪೂರ್ತಿ ಹೈಡ್ರೋಲಿಕ್ ವರ್ಕ್ ಮಾಡುತ್ತೆ.
ಬರುತ್ತೆ ಸರ್. ಇದು ಕೆಳಗಡೆ ಮೇಲ್ಗಡೆ ಹಿಂಗೆ ಓಪನ್ ಆಗುತ್ತೆ.
ಓಹೋ ಹೋ.
Right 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 right.
Kitchen small ಇದೆ ಸರ್. ನೆಕ್ಸ್ಟ್ ವಾರ್ಡ್ರೋಬ್ ನೋಡೋಣ.
ಹಾಂ ಸರಿ, ಬನ್ನಿ ಸರ್. ಅಂದರೆ ನಮಗೆ ಅವರು ಕಸ್ಟಮರ್ ಯಾವ ರೀತಿ ಹೇಳ್ತಾರೆ ಆ ರೀತಿ ನೀವು ಮಾಡಿಕೊಡ್ತೀರಾ?
ಕಸ್ಟಮೈಸೇಷನ್ ಇರ್ತದೆ ಸರ್.
ಹಾಂ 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 ಹಾಂ, ಸರಿ ಸರಿ ಸರಿ.
ಕಲರಲ್ಲಿ ಕೂಡ ಆಪ್ಷನ್ ಇರ್ತಾವೆ ಸರ್. ಯಾವ ಕಲರ್ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಯೂಸ್ ಮಾಡ್ಕೋಬೋದು.
ಓಕೆ.
ಇದು ವಾರ್ಡ್ರೋಬ್ ಸರ್.
ಓ, ಇದು ಅಲ್ಲ ಸರ್,
ಹಾಂ ಸರ್, ಇದು ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿಕೊಟ್ಟಿದ್ದೀವಿ ಸರ್ ಇಲ್ಲಿ.
Sliding.
Sliding wardrobe sir, matte ಫಿನಿಶಿಂಗಲ್ಲಿ ಬರ್ತಕ್ಕಂಥ ಕಲರ್ ಸರ್ ಇದು.
ಇದೊಂದು ಸ್ಟೈಲ್ ಬೇರೆ ಥರ ಇದೆ ಸರ್, ಸ್ಲೈಡಿಂಗ್.
ಹೌದು ಹೌದು, ಸ್ಲೈಡಿಂಗ್ ಸರ್. ಆಮೇಲೆ ಇದಕ್ಕೆ ಪ್ರೊಪಲ್ ಹ್ಯಾಂಡಲ್ಸನ್ನು ಯೂಸ್ ಮಾಡಿದ್ದೀವಿ ಸರ್. ಇದಕ್ಕೆ ಪ್ರೊಪಲ್ ಹ್ಯಾಂಡಲ್ಸ್ ಯೂಸ್ ಮಾಡಿದ್ದೀವಿ.
ಹೋ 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 ಹೋ, ಅದು ಯಾವ ಥರ ವರ್ಕ್ ಆಗುತ್ತೆ ಸರ್ ಪ್ರೊಫೈಲ್ ಹ್ಯಾಂಡಲ್ಸ್?
ಅಂದರೆ ನೀಟ್ನೆಸ್ ಈ ಥರ ಕಾಣಲಿಕ್ಕೆ, ಫಿನಿಶಿಂಗ್ ವೈಸ್ ಚೆನ್ನಾಗಿ ಕಾಣುತ್ತೆ, ಡಿಸಿಪ್ಲಿನ್ ಆಗಿ ಪ್ರೀಮಿಯಮ್ನೆಸ್ ಆಗಿ ಕಾಣುತ್ತೆ.
ಈ ಥರ ಮಾಮೂಲಿ. ಹಾಂ, ಡಿಸಿಪ್ಲಿನ್ ಆಗಿರುತ್ತೆ, ಓವರ್ಲುಕ್ ಇರಲ್ಲ.
ಹಾಂ ಹಾಂ,
ರೈಟ್ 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 ರೈಟ್. ಹಾಂ
ಏನು ಸರ್ ಕಡಪ ಇದೆ ಇದು. ಈಗ ಕಸ್ಟಮರ್ ಆಲ್ರೆಡಿ ಕಡಪ ಹಾಕ್ಸಿದ್ರು. ಇದು ಕಡಪ ಮೇಲ್ಗಡೆ ವರ್ಕ್ ಮಾಡಿರೋದು ಇದು.
ಹಾಂ, ಅಂದರೆ ನಾವು ಸ್ಟಾರ್ಟಿಂಗ್
ಕಸ್ಟಮರ್ ಭಾಳಷ್ಟು ಕಸ್ಟಮರ್ ಕಾಲ್ ಬರುತ್ತೆ ನನಗೆ, ಸರ್ ನಮ್ಮ ಕಡಪ ಇದೆ, ನಿಮ್ಮ ಅಲ್ಯೂಮಿನಿಯಂ ಕೂಡುತ್ತಾ, ಅದಕ್ಕೆ ಮಾಡೋಕ್ಕೆ ಸಾಧ್ಯನಾ ಅಂತ ಕೇಳ್ತಾರೆ.
ಹ್ಞೂ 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 ಹಾಂ,
ವಿತ್ ಪ್ರೂಫ್ ಇದೆ ನೋಡಿ, ಮಾಡಿಕೊಟ್ಟಿದ್ದೀವಿ.
ಆಲ್ರೆಡಿ ಕಟ್ಟಿದ್ದಕ್ಕೆ.
ಭಾಳ ಮಾಡಿಕೊಟ್ಟಿದ್ದೀವಿ.
ಹಾಂ, ಜಾಸ್ತಿ ಜನ ಗೊತ್ತಾಗದೆ ಕಟ್ಬಿಟ್ಟಿರ್ತಾರೆ, ಅದಾದ್ಮೇಲೆ ವರ್ಕ್ ಮಾಡಬೇಕು.
ಹಾಂ ಹಾಂ, ನೆಕ್ಸ್ಟ್ ಹೌದು ಮಾಡಬೇಕು ಅಂತಾರೆ.
ಹಾಂ,
ಅವಾಗ ಅದು ಅಲ್ಯೂಮಿನಿಯಮಲ್ಲಿ ಸಾಧ್ಯನಾ ಅಂತ ಕೇಳ್ತಾರೆ.
Right right right.
ಯಾವ ಥರ ಇದ್ರೂ ಮಾಡಿಕೊಡ್ಬೋದು ಸರ್. ಇಲ್ಲಿ ಒಂದು ಲಾಕರ್ ಮಾಡಿಕೊಟ್ಟಿದ್ದೀವಿ.
ಅಲ್ಲೇನೆ ಒಳಗಡೆನೆ ಸಪ್ರೇಟಾಗಿ.
ಹಾಂ, ಒಳಗಡೆ ಒಂದು ಲಾಕರ್ ಏನೋ ಐಟಮ್ಸ್ ಇಡೋಕ್ಕೆ ಒಳಗಡೆ ಒಂದು ಲಾಕರ್ ಮಾಡಿಕೊಟ್ಟಿದ್ದೀವಿ.
ಓಕೆ ಓಕೆ. ಹ್ಞೂ ಹ್ಞೂ,
ನೆಕ್ಸ್ಟಲ್ಲಿ
ಎರಡು ಕಡೆ ಓಪನ್ ಮಾಡ್ಬೋದು.
ಹಾಂ, ಎರಡು ಕಡೆ ಸರ್.
Okay okay.
ಇಲ್ಲಿ ಒಂದು ಲಾಕರ್ ಇದೆ ಸರ್.
ಹಾಂ ಹಾಂ,
ಇಲ್ಲಿ ಡ್ರಾ ಸಿಸ್ಟಮ್ ಕೊಟ್ಟಿದ್ದೀವಿ ಲಾಕರ್.
ನಮ್ಗೆ ಎಷ್ಟು ಬೇಕೋ ಆ ಥರ ಲಾಕರ್ ಮಾಡ್ಕೊಂಡು.
ಹೌದು ಸರ್, ಇಲ್ಲಿ ಡ್ರಾ ಸಿಸ್ಟಮ್ ಇದೆ.
ಹ್ಞೂ ಹ್ಞೂ
ಮೇಲ್ಗಡೆ ಒಂದು ಹ್ಯಾಂಗರ್ ಪೇಪರ್ನ ಹಾಕಿಕೊಟ್ಟಿದ್ದೀವಿ.
ಹಾಂ, Okay okay.
ಹಾಂ, ಎಷ್ಟು ಮಾಡಿಕೊಟ್ಟಿದ್ದೀವಿ ಸರ್.
ಆಮೇಲೆ ಇದರ ಮೇಲ್ಗಡೆ ಎಲ್ಲ ವರ್ಕ್ಸ್ ಡೋರ್ ಓಪನ್ ಮಾಡೋದು.
ಹಾಂ ಸರ್, ಇದೆಲ್ಲ ಮೇಲ್ಗಡೆ ಲಾಫ್ಟನ್ನು ಮಾಡಿಕೊಟ್ಟಿದ್ದೀವಿ. ಈ ಲಾಫ್ಟ್ ಎಲ್ಲ ಏನಿದೆ ಸಿಂಗಲ್ ಸೈಡಲ್ಲಿದೆ ಸರ್.
ಹಾಂ ಹಾಂ,
ಇದು ಡಬಲ್ ಸೈಡ್ ಸಿಂಗಲ್ ಸೈಡ್ ನೋಡ್ಬೋದು ನೀವು ಇಲ್ಲಿ.
Okay okay okay. ಹಾಂ ಹಾಂ ಹಾಂ,
ಸಿಂಗಲ್ ಸೈಡ್ ಇದೆ, ಒಳಗಡೆ ಜಸ್ಟ್ ಹಾಲು ಇದೆ ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ,
ಸಿಂಗಲ್ ಸೈಡಲ್ಲಿ ಆಗ್ತಾದೆ ಸರ್.
ಓಕೆ ಓಕೆ ಓಕೆ
ಹಾಂ, ಇದು ಕಂಪ್ಲೀಟಾಗಿ ಎಲ್ ಶೇಪಲ್ಲಿ ಮಾಡಿಕೊಟ್ಟಿದ್ದೀವಿ ಸರ್ ಇದನ್ನು ಲಾಫ್ಟನ್ನು.
Okay okay.
Soft closers sir, ಎಲ್ಲ ಸಾಫ್ಟ್ ಕ್ಲೋಸರ್ಸ್.
ಹ್ಞೂ ಹ್ಞೂ, Okay okay.
ಅಂದರೆ ಕಸ್ಟಮರ್ ನಮಗಿದು ಮೇಲ್ಗಡೆ ಸಿಂಗಲ್ ಸೈಡ್ ಸಾಕು ನಮಗೆ, ಅಲ್ಲಿ ಡಬಲ್ ಸೈಡ್ ಬೇಕು.
ಹಾಂ, ಹ್ಞೂ, ಹೌದು.
ಯಾಕಂದರೆ ಜಾಸ್ತಿ ಯೂಸ್ ಮಾಡೋಂಗಿಲ್ಲ ಅಲ್ಲಿ. ಲಾಫ್ಟನ್ನು ನಾವು ಜಾಸ್ತಿ ಯೂಸ್ ಮಾಡೋಂಗಿಲ್ಲ.
ಹ್ಞೂ,
ಏನೋ ಒಂದು ಸಾಮಾನು ಇಡಕ್ಕೆ ತೆಗಿತೀವಿ, ಅವಾಗ ಅವಾಗ ತೆಗಿತಾ ಇರ್ತೀವಿ.
ಹಾಂ,
ನೀವು ಅಮೌಂಟ್ ಏನೋ ಸೇವ್ ಮಾಡ್ಬೇಕಂದ್ರೆ ಮೇಲ್ಗಡೆದೆಲ್ಲ ಸಿಂಗಲ್ ಸೈಡ್ ತೊಗೊಳ್ಳಿ ಅಂತೇಳಿ ನಾವು ಕೂಡ ಸಜೆಸ್ಟ್ ಮಾಡ್ತೀವಿ.
ಓಕೆ ಓಕೆ.
ಹಾಂ
ಅಂದರೆ ಅವ್ರಿಗೆ ಕಸ್ಟಮರ್ಗೆ ಈ ಥರ ಐಡಿಯಾಸ್ ಇರಲ್ಲ, ಆ ಥರ ನೀವು ಐಡಿಯಾಸ್ ಕೊಟ್ಟು ಅವ್ರಿಗೆ ಹೇಳ್ತೀರಾ, ಆಮೇಲೆ ಮಾಡ್ಕೋತಾರೆ ಅವ್ರು.
ಹಾಂ, ಏನೋ ಬಜೆಟ್ ವೈಸ್ ಏನೋ ಬೇಕಪ್ಪ ಅಂದರೆ ನಮಗೆ ಮೇಲ್ಗಡೆ ನೀವು ಸಿಂಗಲ್ ಸೈಡ್ ತೊಗೊಳ್ರಿ, ನಿಮ್ಗೆ ಒಂದಿಷ್ಟು ಅಮೌಂಟ್ ಅಲ್ಲಿ ಸೇವ್ ಆಗ್ತದೆ ಅಂತ ಕೂಡ ನಾವು ಸಜೆಸ್ಟ್ ಮಾಡ್ತೀವಿ.
ಓಕೆ. ಹಾಂ ಹಾಂ, ಓಕೆ ಓಕೆ.
ಹಾಂ, ಇನ್ನೊಂದು ವಾರ್ಡ್ರೋಬ್ ಇದೆ ಸರ್, ಅದೊಂದು ವಾರ್ಡ್ರೋಬ್ ನೋಡಿ
ಬನ್ನಿ ಬನ್ನಿ, ಸರಿ ಬನ್ನಿ.
ಸರ್. ಇದು ವಾರ್ಡ್ರೋಬ್ ಇದು.
ಓಕೆ ಓಕೆ.
ಇಲ್ಲಿ ಓಪನ್ ಡೋರ್ಸ್ ವಾರ್ಡ್ರೋಬ್ ಇದೆ ಇದು, ನೀವು ನೋಡ್ಬೋದು ಇಲ್ಲಿ.
ಹಾಂ, ಹ್ಞೂ ಹ್ಞೂ,
ಸೊ ಈ ಥರ ಇಲ್ಲಿ ಕೂಡ ಡಬಲ್ ಸೈಡ್ ಸರ್ ಇದು.
ಓಕೆ. ಹಾಂ ಹಾಂ ಇದು ರಸ್ಟ್ ಆ ಥರ ಏನಾಗುತ್ತೆ ಸರ್? ರಸ್ಟ್ ಫ್ರೀ.
ಸರ್, ಇದೇನು ಅಲ್ಯೂಮಿನಿಯಂ ಇದೆಯಲ್ಲ ಇದು, ಇಲ್ಲೇನು ಅಲ್ಯೂಮಿನಿಯಂ ಇದೆಯಲ್ಲ, ಇದು ಲೈಫ್ ಟೈಮ್ ಸರ್, ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ.
ಹಾಂ, ಓಕೆ. ಅಂದರೆ ಎಷ್ಟು ವರ್ಷ?
ಲೈಫ್ ಟೈಮ್ ರಸ್ಟ್ ಹಿಡಿಯಂಗಿಲ್ಲ, Life time guarantee, rust ಹಿಡಿಯಂಗಿಲ್ಲ.
Life time guarantee. ಹೋ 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 ಹೋ, ಸರಿ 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 ಸರಿ.
ಅಷ್ಟು ಗ್ಯಾರಂಟಿ ಕೊಡ್ತೀನಿ.
ಓಕೆ. ಅಂದರೆ ನೀವೇ ಅಳತೆ ತೊಗೊಂಡು ಎಲ್ಲ ಇದು ಮಾಡ್ಕೊಡ್ತೀರಿ ಕರೆಕ್ಟಾಗಿ?
ಇಲ್ಲಿ ಹೌದು ಸರ್, ಇಲ್ಲಿ ನಾವು ಮೆಜರ್ಮೆಂಟ್ ತೊಗೊಂಡು ಕೊಟೇಶನ್ ಕೊಡ್ತೀವಿ.
ಹಾಂ.
A to Z ಸೈಟಲ್ಲೇ cutting fitting A to Z ಸೈಟಲ್ಲೇ ಆಗ್ತದೆ.
ಹ್ಞೂ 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 ಈ ಥರ ಡ್ರಾಯರ್ ಬೇಕಂದ್ರೆ ಡ್ರಾಯರ್, ಲಾಕರ್ ಬೇಕಂದ್ರೆ ಲಾಕರ್.
ಡ್ರಾಯರ್ ಸರ್, ಲಾಕ್ ಇಲ್ಲಿ ಓಪನ್ ಈ ಥರ ಇದೆ.
ಓಕೆ ಓಕೆ. ಹ್ಞೂ ಹ್ಞೂ
ಇದು ಡಬಲ್ ಸೈಡ್ ಇದೆ ಸರ್.
ಓಕೆ ಸರ್, ಇದೆಲ್ಲ ಮ್ಯಾಟಿ ಫಿನಿಶ್, ಗ್ಲಾಸಿ ಫಿನಿಶ್ ಈ ಥರ ಇರುತ್ತೆ ನಿಮ್ಮ ಹತ್ರ?
ಮ್ಯಾಟ್ ಫಿನಿಶ್ ಇರುತ್ತೆ ಸರ್, ಗ್ಲಾಸಿ ಇರುತ್ತೆ, ಮಾರ್ಬಲ್ ಫಿನಿಶಿಂಗು, ವುಡನ್ ಫಿನಿಶಿಂಗು, ಯಾವ ಫಿನಿಶಿಂಗ್ ಕೇಳ್ತಾರೆ ಆ ಫಿನಿಶಿಂಗ್ ಕಲರ್ಸ್ ಅವೈಲಬಿಲಿಟಿ ಸಾಕಷ್ಟು ಇರುತ್ತೆ ಸರ್.
ಹಾಂ ಹಾಂ ಹಾಂ. ಅಂದರೆ ಚೂಸ್ ಮಾಡ್ಕೊಳ್ಳೋದು ಬಿಟ್ಟಿದ್ದು ನಮಗೆ.
ಕಸ್ಟಮರ್ ಚೂಸ್ ಮಾಡ್ಕೊ, ನಮಗೆ ಈ ಕಲರ್ ಬೇಕಂದರೆ ಅವ್ರು ಯಾವ ಕಲರ್ ಹೇಳ್ತಾರೆ ಆ ಕಲರ್ನ ನಾವು ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪಕ್ಕದಲ್ಲಿ ಒಂದು ಡ್ರೆಸ್ಸಿಂಗ್ ಯೂನಿಟ್ ಇದೆ ಸರ್. ಇಲ್ಲಿ ತನಕ ಕಡಪ ಇತ್ತಿದ್ದು, ಇಲ್ಲಿ ತನಕ ನೆಕ್ಸ್ಟ್ ಪಾರ್ಟು ಖಾಲಿ ಇತ್ತು, ನೆಕ್ಸ್ಟ್ ಪಾರ್ಟ್ ಖಾಲಿ ಇತ್ತು.
ಓಕೆ. ಹಾಂ
ಆವಾಗ ನಮಗೊಂದು ಡ್ರೆಸ್ಸಿಂಗ್ ಯೂನಿಟನ್ನು ಸಪ್ರೇಟಾಗಿ ಬೇಕಂತೇಳಿ ಸರ್ ಕೇಳಿದಾಗ ಓಕೆ ಸರ್ ಮಾಡಿಕೊಡೋಣ ಅಂತೇಳಿ ಇಲ್ಲಿ ಡ್ರೆಸ್ಸಿಂಗ್ ಯೂನಿಟ್ ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ ಹಾಂ. ಓಕೆ. ಹಾಂ ಹಾಂ.
ಮೇಲ್ಗಡೆ ಹೈಡ್ರೋಲಿಕ್ ಕಂಪ್ಲೀಟ್ ಯೂಸ್ ಮಾಡಿದ್ದೀವಿ.
ಓ ಹೋ ಹೋ ಹೋ, Right right. ಇದು ತುಂಬ ಪ್ರೀಮಿಯಮ್ ಆಗಿ ಕಾಣುತ್ತೆ ರೀ, ಹೈಡ್ರಾಲಿಕ್.
ಹೌದು ಸರ್, ಹೌದು. ಇಲ್ಲಿ ನೋಡಿ ಸರ್, ಇಲ್ಲಿ ಒಂದು ಒಳಗಡೆ ಮಿರರ್ ಹಾಕಿದ್ದೀವಿ.
ಓಕೆ.
ಮಿರರ್ ಕಾಸ್ಮೆಟಿಕ್ ಐಟಮ್ಸ್ ಇಡಲಿಕ್ಕೆ ಕೂಡ ಒಳಗಡೆ ಒಂದು ಸ್ಟೋರೇಜ್ ಕೊಟ್ಟಿದ್ದೀವಿ ಸರ್,
ಓ ಹೋ ಹೋ ಹೋ, ರೈಟ್ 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 ರೈಟ್.
ನೀವು ನೋಡ್ಬೋದು ಸರ್.
ಹಾಂ ನೋಡಿ,
ಒಳಗಡೆ ಕೂಡ ಒಂದು ಸ್ಟೋರೇಜ್ ಕೂಡ ಕೊಟ್ಟಿದ್ದೀವಿ.
ರೈಟ್ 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 ರೈಟ್. ಇರುವಂಥ ಚಿಕ್ಕ ಸ್ಪೇಸಲ್ಲೇ ಜಾಸ್ತಿಯಾಗಿ ಮಾಡುವಂಥ, ಹಾಂ, ವೇಸ್ಟ್ ಆಗಬಾರ್ದು.
ಯಾವುದೇ ಸ್ಪೇಸನ್ನು ಕೂಡ ಯುಟಿಲೈಸ್ ಆಗಬೇಕು, ವಿತ್ ಪ್ರೀಮಿಯಮ್ನೆಸ್ ಕಾಣಬೇಕು, ಅದೇ ನಮ್ಮ ಫೋಕಸ್ ಸರ್.
ರೈಟ್ ರೈಟ್ ರೈಟ್. ಓಕೆ.
ಕೆಳಗಡೆ ಒಂದು ಡ್ರಾ ಕೊಟ್ಟಿದ್ದೀವಿ, ಮತ್ತು ಇಲ್ಲಿ ಡಬಲ್ ಡೋರ್ ಕೊಟ್ಟಿದ್ದೀವಿ sir, Double door ಕೊಟ್ಟಿದ್ದೀವಿ.
ಹಾಂ, double door. okay. ಸರಿ ಸರಿ ಸರಿ.
ಇಲ್ಲ ಸರ್, ಮೇಲ್ಗಡೆ ಒಂದು ಲಾಫ್ಟ್ ಇದೆ ಸರ್.
ಓಕೆ.
ಹಾಂ, ಇದೆಲ್ಲ ಮೇಲ್ಗಡೆ ಲಾಫ್ಟ್ ಸರ್, ಕಂಟಿನ್ಯೂ ಎಲ್ ಶೇಪಲ್ಲಿ ಇದೆ ಸರ್. ಇದು ಮೇಲ್ಗಡೆ ಲಾಫ್ಟ್ ಇದೆ ಸರ್.
ಹ್ಞೂ ಓಕೆ. ಅಂದರೆ ಎಲ್ ಶೇಪ್ ಅಂದರೆ ಎಲ್ ಶೇಪ್, ನಮ್ಗೆ ಪೂರ್ತಿ ಬೇಕಂದ್ರೆ ಪೂರ್ತಿ
ಇಲ್ಲ ಸರ್, ಹಂಗಂತೇನಿಲ್ಲ ಸರ್. ಇದು ಕಸ್ಟಮರ್ ಫಸ್ಟಿಗೆ ಎಲ್ ಶೇಪಲ್ಲಿ ಸಜ್ಜೆ ಹಾಕ್ಸಿದ್ರು,
ಹಾಕ್ಸಿದ ಮೇಲೆ ನೀವು ಹಾಕ್ಸಿರೋದು ಇದು.
ಹಾಕ್ಸಿದ ಮೇಲೆ ನಾವು ಮಾಡಿರೋದು ಇದು.
ಓಕೆ.
ಎಲ್ ಶೇಪಲ್ಲಿ ಸಜ್ಜೆ ಇತ್ತಿದು, ಅಂದರೆ ಇದು ಕಂಪ್ಲೀಟಾಗಿ ನಾವು ಕವರ್ ಮಾಡಬೇಕಾಗಿತ್ತು, ಬೇರೆ ಆಪ್ಷನ್ ಇರಲಿಲ್ಲ.
ಹಾಂ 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 ಹಾಂ.
ಹಾಗಾಗಿ ಎಲ್ ಶೇಪಲ್ಲಿ ಇಲ್ಲಿ ಲಾಫ್ಟ್ ಇದೆ.
ಓಕೆ. ಹ್ಞೂ.
ಹಾಂ
ಸೊ ಸ್ನೇಹಿತರೆ, ಈಗ ನೀವು ಇಷ್ಟೋ ತನಕ ಏನು ನೋಡಿದ್ರಲ್ಲ ಅಲ್ಯೂಮಿನಿಯಂ ಇಂಟೀರಿಯರ್ ವರ್ಕ್ಸು, ಸೊ ಅವ್ರು ಹಾಕಿದಂಥ ಓನರ್ ಇವರು, ಮನೆ ಓನರು. ಸೊ ಸರ್, ನಿಮಗೆ ಈ ಒಂದು ವರ್ಕ್ಸ್ ಯಾವ ರೀತಿ ಇಷ್ಟ ಆಗಿದೆ?
ಇಷ್ಟ ಅಂದ್ರೆ ಆಗೈತೆ. ಅಲ್ಯೂಮಿನಿಯಂ ಈಗ ನ್ಯೂಲಿ ಬಂದದ ಮಾರ್ಕೆಟ್ ಒಳಗೆ.
ಹೌದು
ಈಗ ನಾವು ಎಲ್ಲ ಕಡೆ ನೋಡಿದಾಗ ಎಲ್ಲ ವುಡನ್ ವರ್ಕ್ ಅವೆಲ್ಲ ಮಾಡಿಸ್ತಾರೆ.
ಸರ್.
ವುಡನ್ ವರ್ಕ್ ಭಾಳ ದಿನ ಬರಂಗಿಲ್ಲ ರೀ.
ಹಾಂ,
ಜಸ್ಟ್ ಬಂದರೆ 5 to 6 ಇಯರ್ಸಲ್ಲಿ ಅದು ಹುಳ ಆಗೋದು, ಏನಾದರೂ ಹಾಳಾಗ ಸ್ಟಾರ್ಟ್ ಆಗ್ಬಿಡ್ತಾರೆ.
ಹೌದು. ಹ್ಞೂ
ಅದಕ್ಕೆ ಮತ್ತು ಅದು ಬಜೆಟ್ ಕೂಡ ಭಾಳ ಜಾಸ್ತಿ.
ಹೌದು ಹೌದು.
ಇದು ನ್ಯೂಲಿ ಮಾರ್ಕೆಟ್ ಒಳಗೆ ಬಂದದ ಮತ್ತು ಬಜೆಟ್ ಕಮ್ಮಿ, ಮತ್ತು ಏನು ಮೇಂಟೆನೆನ್ಸ್ ಜಾಸ್ತಿ ಇರಲ್ಲ, ಬೇಕಾದ್ರೆ ನಾವು ಯೂಸ್ ಮಾಡ್ಕೋಬೋದು.
ಹಾಂ ಸರ್. ಹಾಂ,
ಅದಕ್ಕೆ ನಾನು ಈ ಚಾಯ್ಸಿಗೆ ಬಂದೆ.
ಹೌದು ಸರ್. ನಿಮಗೆ ಈ ರೀತಿ ಇವು ಅಲ್ಯೂಮಿನಿಯಂ ವರ್ಕ್ಸ್ ಮಾಡ್ತಾರೆ ಇಂಟೀರಿಯರ್ ಡಿಸೈನಲ್ಲಿ ಅಂತ ಹೆಂಗೆ ಯಾವ ರೀತಿ ಗೊತ್ತಾಯ್ತು?
ನಾನು ಜಸ್ಟ್ ಇವ್ರದ್ದು ಯೂಟ್ಯೂಬಲ್ಲಿ ನೋಡಿದ್ದೆ ವೀಡಿಯೋಸ್, ಬೇರೆ ಬೇರೆ ಎಲ್ಲ ಕಡೆ ನೋಡ್ತಾ ಇದ್ದೆ.
ಹಾಂ
ಯೂಟ್ಯೂಬಲ್ಲಿ ವಿಡಿಯೋ ಸಿಕ್ತು ಮತ್ತು ಬಜೆಟ್ ಫ್ರೆಂಡ್ಲಿ ಅನ್ನಿಸ್ತು.
ಹಾಂ.
ಮತ್ತು ಇವರಿಗೆ ಕಾಂಟ್ಯಾಕ್ಟ್ ಮಾಡಿದ್ದೆ ಪರ್ಸಲ್ಲಿ. ಅವ್ರು ಮತ್ತು ಬೇರೆ ಮನೆಗೆ ಹೋದ ಅಡ್ರೆಸ್ ಕೊಟ್ಟರು, ಅಲ್ಲಿ ಅವ್ರು ವರ್ಕ್ ಮಾಡಿದ್ದಾರೆ ನೋಡ್ಕೊಂಬರ ಅಂತೇಳಿ.
ಹಾಂ ಹಾಂ
ಅಲ್ಲಿ ನೋಡ್ಕೊಂಡು ಬಂದಾಗ ಇಷ್ಟ ಆಯಿತು. ಆಮೇಲೆ ಇವರಿಗೆ ಕರೆಸಿ ಜಸ್ಟ್ ಕೊಟೇಶನ್ ನಾವು ಮಾಡ್ಕೊಂಡಿದ್ದೀವಿ.
ಹ್ಞೂ ಸರ್, ಈ ಥರ ಎಲ್ಲ ಇವರು ಅಲ್ಯೂಮಿನಿಯಂ ವಿನಾಯಕ್ ಅಲ್ಯೂಮಿನಿಯಂ ಅವ್ರು ಮಾಡಿಕೊಟ್ಟಿದ್ದಾರೆ. ನಿಮ್ಗೆ ಡಿಸೈನೆಲ್ಲ ಯಾವ ರೀತಿ ಇಷ್ಟ ಆಯಿತು, ಅಥವಾ ನೀವು ಕಸ್ಟಮೈಸೇಷನ್ ಮಾಡ್ಕೊಂಡು ಹೇಳಿದ್ದು, ಅಥವಾ ಯಾವ ರೀತಿ ನಿಮ್ಮ ಫೋನಲ್ಲಿ ಯಾವ ರೀತಿ ಒಂದು ಇಮೇಜ್ ತೋರಿಸಿ?
ನಾನು ಎರಡೂ ಥರ ಆಪ್ಷನ್ ಅದಾವೆ ರೀ.
ಹ್ಞೂ
ಅವರು ಕೊಡ್ತಾರೆ, ಅವ್ರು ಫೋಟೋಸ್ ಕಳಿಸ್ತಾರೆ, ಆ ರೀತಿ ಮಾಡೋದು ಮಾಡ್ತಾರೆ.
ಹಾಂ
ನಾವು ಬೇಕಾದರೆ ಆನ್ಲೈನಲ್ಲಿ ಗೂಗಲಲ್ಲಿ ನೋಡಿಕೊಂಡು ಯಾವ ಬೇಕಾದ ಡಿಸೈನ್ ಚೂಸ್ ಮಾಡಿಕೊಂಡು ಕೊಟ್ಟು ಅವ್ರು ಅದೇ ಥರ ಮಾಡ್ಕೊಡ್ತಾರೆ.
ಹ್ಞೂ ಹಾಂ
TV unit ನಾನು ಬೇರೆ ಆನ್ಲೈನಲ್ಲಿ ನೋಡಿ ಇದು ಮಾಡಿಸಿದ್ದೆ.
ಓಕೆ ಓಕೆ ಅಂದರೆ ನೀವು ಯಾವ ರೀತಿ ಹೇಳ್ತೀರ ಅವ್ರ ರೀತಿ ಫ್ರೆಂಡ್ಲಿಯಾಗಿ ಮಾಡಿಕೊಡ್ತಾರೆ.
ಹಾಂ, ಅದು ಮಾಡ್ಕೊಡ್ತಾರೆ ಫ್ರೆಂಡ್.
ಹಾಂ, ಅಂದರೆ ಅವ್ರ ಅಪ್ರೋಚೆಲ್ಲ ಯಾವ ರೀತಿ ಇತ್ತು ಸರ್ ನೀವು ಅವ್ರು ಕಾಂಟ್ಯಾಕ್ಟ್ ಮಾಡಿದಾಗ?
ಇಲ್ಲ, ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವಾಗ ಅವೈಲೇಬಲ್ ಇರ್ತಾರೆ ಇವರು. ಹಾಂ, ಫ್ರೀ ಇರ್ತಾರೆ.
ಹಾಂ, ಫ್ರೀ ಅಂದರೆ ಅವ್ರು ಮಾತಾಡ್ಸೋ ರೀತಿ ಆಗಲಿ, ಈಗ ಬೇರೆಯವ್ರು ಕಂಪೇರ್ ಮಾಡಿಕೊಂಡ್ರೆ ಇವತ್ತೊಂದು ದಿನ ಡೇಟ್ ಕೊಟ್ಟು ಅವತ್ತು ಸಿಗಲ್ಲ, ಅವ್ರ ವರ್ಕು ನಿಮ್ಗೆ ಅಷ್ಟೊಂದು ಹಿಡ್ಸಲ್ಲ, ಆ ಥರ ಆಗ್ತಿರುತ್ತೆ.
ಹಾಂ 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 ಇಲ್ಲ ಇಲ್ಲ, ಡೇಟೆಲ್ಲ ಅವ್ರು ಕೊಟ್ಟು ಡೇಟಿಗೆ ಮಾಡ್ಯಾರ ಅವರು.
ಆದರೆ ಇವ್ರ ಅಪ್ರೋಚ್ ಹೆಂಗಿತ್ತು? ಹ್ಞೂ ಹ್ಞೂ
ಅದೇನಿಲ್ಲ, ಜಾಸ್ತಿ ಅಂತ ಹೆಚ್ಚು ಕಮ್ಮಿ ಆಗಿಲ್ಲ, ಆ ದಿನ ಮಾಡಿಕೊಟ್ರು.
ಹಾಂ, ಅಂದರೆ ನೀವು ಇಂಟೀರಿಯರ್ ಡಿಸೈನ್ ಮಾಡಿಸಿ ಎಷ್ಟು ತಿಂಗಳಾಯ್ತು ಅಥವಾ ಎಷ್ಟು ವರ್ಷ ಆಯ್ತು ಸರ್?
ಇದು ಜಸ್ಟ್ ಒಂದು 7 ಮಂತ್ಸ್ ಆಯ್ತು ರೀ.
ಈಗ ರೀಸೆಂಟಾಗಿ ಮಾಡಿಸಿದ್ದೀರಾ?
ರೀಸೆಂಟಾಗಿ 7 ಮಂತ್ಸ್ ಆಯಿತು.
Okay okay
ಮನೆ ಕಟ್ಟಿದಾಗ ಜಸ್ಟ್ ಇವರಿಗೆ ಮಾಡ್ಸಬಿಟ್ಟಿನ್ರಿ ಅವಾಗ.
okay okay.